ವೇದಿಕೆಯಲ್ಲಿ ಆಸೀನರಾದಂತಹ ಎಲ್ಲ ಹಿರಿಯ ಹಾಗೂ ಗಣ್ಯ ವ್ಯಕ್ತಿಗಳೇ, ಹಾಗೂ ಬಸವನ ಮೇಲೆ ಅಭಿಮಾನದಿಂದ ದೂರ ದೂರದ ಊರಿನಿಂದ ಇಲ್ಲಿವರೆಗೆ ಬಂದಂತಹ ನಿಮ್ಮೆಲ್ಲರಿಗೂ ನಾನು ಅವನ ಪರವಾಗಿ ಪ್ರಪ್ರಥಮವಾಗಿ ಕೃತಜ್ಞತೆಯನ್ನು ಅರ್ಪಿಸ್ತಾ ಇದ್ದೇನೆ. ಯಾಕೆ ಕೇಳಿದರೆ ಈ ಕಲೆ ಎನ್ನುವಂಥದ್ದು ಎಲ್ಲರನ್ನ ಸೆಳೀತದೆ, ಬಟ್ ಕೆಲವರನ್ನ ಮಾತ್ರ ಅದು ಉಳಿಸಿಕೊಳ್ತದೆ. ಅಂತಹ ಒಂದು ಅಪರೂಪದ ವ್ಯಕ್ತಿಗಳಲ್ಲಿ ಬಸವ ಒಬ್ಬ. ಬಸವ ಹಾಸ್ಯಗಾರನಾಗಿ ನಿಮ್ಮನ್ನೆಲ್ಲ ವೇದಿಕೆಯಲ್ಲಿ ನಗಿಸ್ತಾ ಇದ್ದರೂ ಕೂಡ ಅವನ ಜೀವನದ ಹಿಂದಿನ ನೋವು ಮಾತ್ರ ಬಹುಶಃ ಯಾರಿಗೂ ಗೊತ್ತಿಲ್ಲ. ಯಾಕೆ ಕೇಳಿದರೆ ಹುಟ್ಟಿ 11ನೇ ದಿನಕ್ಕೆ ಅವ ಅಮ್ಮನನ್ನು ಕಳ್ಕೊಂಡು ಅವನ ಯಾರು ಚಿಕ್ಕಮ್ಮ ಮತ್ತು ಅಜ್ಜಿಯ ಒಂದು ಕೈಕೂಸಾಗಿ ಬೆಳೆದಂಥ ಹುಡುಗ. ವಿದ್ಯೆಯನ್ನು ಕಲೀಲಿಕ್ಕೂ ಕೂಡ ಬಹಳ ಕಷ್ಟದ ಪರಿಸ್ಥಿತಿಯಲ್ಲಿ ಇನ್ನೇನೊಂದು 13 ವರ್ಷಕ್ಕೆ ಕಮಲಶಿಲೆ ಮೇಳದಲ್ಲಿ ಪ್ರಪ್ರಥಮವಾಗಿ ಹೆಜ್ಜೆಯನ್ನು ಕಟ್ಟಿ ಅಲ್ಲಿ ಕಟ್ಟುವೇಷದಿಂದ ಹಾಗೆ ನಂತರ ಈ ಒಂದು ಹಾಸ್ಯಗಾರರ ವೇಷಕ್ಕೆ ಬಡ್ತಿಯನ್ನು ಹೊಂದ್ತಾನೆ. ಕೇವಲ ಯಕ್ಷಗಾನದಲ್ಲಷ್ಟೇ ಅಲ್ಲ, ಆತ ಇಲ್ಲಿ ಸಮೀಪದ ಸಾಸ್ತಾನದಲ್ಲಿ ಅವನ ಅಣ್ಣ ರವಿಯ ಒಂದು ಅಂಗಡಿಯನ್ನು ಮಾಡ್ಕೊಂಡಿರ್ತಾನೆ. ಆ ಅಂಗಡಿಯಲ್ಲಿ ಇವ ಕೆಲಸಕ್ಕಿರ್ತಾನೆ. ಅಲ್ಲಿ ಕೆಲಸಕ್ಕಿರುವಾಗ ಯಾವುದೋ ಒಂದು ನಾಟಕ ತಂಡ, ನನಗೆ ಸರಿ ನೆನಪು ಬರ್ತಾ ಇಲ್ಲ, ಹವ್ಯಾಸಿ ನಾಟಕ ಸಂಘದಲ್ಲಿ ಈತನನ್ನು ಜೂನಿಯರ್ ಚಾರ್ಲಿ ಚಾಪ್ಲಿನ್ ಅಂದರೆ ಅಂಥ ಒಂದು ಹಾಸ್ಯವನ್ನು ಈತ ಅಲ್ಲಿ ಮಾಡಿ ಅಲ್ಲಿಯ ಜನರ ಮನಸ್ಸಿನಲ್ಲಿ ತುಂಬ ಒಂದು ನೆನಪಿನಲ್ಲಿ ಉಳಿತಾನೆ. ಯಾಕೆ ಕೇಳಿದರೆ ಅವನು ತನ್ನ ಬದುಕಿನಲ್ಲಿ ಅಥವಾ ನನಗೇನು ಹೀಗಾಗಿದೆ ಎನ್ನುವುದನ್ನು ಮನಸ್ಸಿನಲ್ಲಿ ಹಚ್ಚಿಕೊಳ್ಳದೆ ತನ್ನ ಬದುಕನ್ನು ನಾನು ರೂಪಿಸಿಕೊಳ್ಬೇಕು, ಯಾರಿಗೂ ನಾನು ಹೊರೆಯಾಗಬಾರದು, ನಾನು ಚಿಕ್ಕಂದಿನಲ್ಲಿ ಹೊರೆಯಾದದ್ದೇ ಸಾಕು ಎನ್ನುವಂಥ ಒಂದು ಕಾರಣಕ್ಕೆ ಅವನ ಬದುಕನ್ನು ಅವ ರೂಪಿಸಿಕೊಳ್ಳಿಕ್ಕೆ ಹೋಗ್ತಾನೆ. ಇಲ್ಲಿವರೆಗೆ ಅವ ಯಕ್ಷಗಾನದಲ್ಲಿದ್ದರೂ ಕೂಡ ಆತ ಇತ್ತಿತ್ತಗೆ ಅವನ ಒಂದು ಖ್ಯಾತಿಯನ್ನು ತಂದುಕೊಟ್ಟದ್ದು ಊಜಿಕಡ್ಡಿ ಹೆಸರಿನ ಒಂದು ಖ್ಯಾತಿಯಿಂದ. ಊಜಿಕಡ್ಡಿ ಬಸವ ಎನ್ನುವಂಥ ಆ ಹೆಸರೇ ಅವನಿಗೆ ಒಂದು ಅನ್ವರ್ಥ ನಾಮವಾಗಿ ಆತನನ್ನು ಈ ಮಟ್ಟಕ್ಕೆ ತಂದಿದೆ ಅಂದರೆ ಬಹುಶಃ ಅತಿಶಯೋಕ್ತಿ ಅಲ್ಲ. ಆದ್ದರಿಂದ ಅವನಿಗೆ ಆ ಶ್ರೀದೇವರು ಒಳ್ಳೆಯದನ್ನು ಮಾಡಲಿ, ಅವನ ಭವಿಷ್ಯ ಉಜ್ವಲವಾಗಲಿ, ಒಳ್ಳೆಯ ಒಂದು ಹೆಸರಾಂತ ಹಾಸ್ಯಗಾರರ ಹೆಸರಿನ ಶ್ರೇಣಿಯಲ್ಲಿ ಅವನ ಹೆಸರು ನಿಲ್ಲಿ ಅನ್ನೋದಾಗಿ ಹೇಳುತ್ತಾ ನನ್ನ ಒಂದೆರಡು ಮಾತನ್ನು ಮುಗಿಸ್ತಾ ಇದ್ದೇನೆ.